Hi guys, welcome back to our YouTube channel. So ಇವತ್ತು ಒಂದು ಕ್ರೇಜಿ ಆಗಿರೋ ವ್ಲಾಗ್ ಮಾಡೋಣ ಅನ್ಕೊಂಡಿದ್ದೀನಿ ಗೈಸ್. ನಿಮಗೂ ಎಂಟರ್ಟೈನ್ಮೆಂಟ್ ಸಿಗುತ್ತೆ,
ನಾಳೆ
ಓಕೆನಾ ಗೈಸ್? ಇದೊಂದು ಕ್ರೇಜಿ ವ್ಲಾಗ್ ಆಗಿರುತ್ತೆ. ನಾವು ಏನೇನೋ ಅನ್ಕೊಂಡಿದೀವಿ, ಏನೇನೋ ಪ್ಲಾನ್ ಮಾಡಿದೀವಿ.
ಏನೇನೋ ಮಾಡಲ್ಲ ನಮ್ಮ ಪೂಜಾ, ನೋಡ್ತಾ ಇರಿ. ಇವಾಗ ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ
ಫುಲ್ ಜೋಶ್.
ಒಂದ್ ನಿಮಿಷ ಅನ್ಕೊಂಡ್, ಹಲೋ, ಒಂದ್ ಸೆಕೆಂಡ್ ಅನ್ಕ ಫಿನಿಶ್ ಮಾಡಕ್ ಬಿಡು.
ಜೋಶಲ್ಲಿ ಹೇಳ್ತಾಳೆ, ಆಮೇಲೆ ಟಸ್. ಓಕೆ ಮಾ, ಓಕೆ ಟೆಲ್.
ಏನ್ ಗೈಸ್ ಇವರು ಎಲ್ಲ ಹಿಂಗ್ ಮಾಡ್ಬಿಟ್ರೆ ನನ್ಗೆ
ಯಾಕೋ ಅಳು ಬರಂಗಾಗ್ತಾ ಇದೆ.
ಗೈಸ್. ಸೊ ಇದೊಂದು ಕ್ರೇಜಿ ವ್ಲಾಗ್ ಆಗಿರುತ್ತೆ. ಏನೇನೋ ಅನ್ಕೊಂಡಿದೀವಿ, ಅದೇನೇನಾಗುತ್ತೆ ಅಂತ ಗೊತ್ತಿಲ್ಲ.
ಗೊತ್ತಿಲ್ಲ, ಆದ್ಮೇಲೆ ತೋರಿಸ್ತೀವಿ.
ಸೊ ನೋಡೋಣ, ಒಂದು ಪ್ಲ್ಯಾನ್ ಮಾಡೋಣ, ಎಕ್ಸಿಕ್ಯೂಟ್ ಮಾಡೋಣ. ವರ್ಕೌಟ್ ಆದರೆ ಆಗಲಿ, ಇಲ್ಲ ಅಂದರೆ ಇಲ್ಲ, ನೋಡೋಣ.
ಓಕೆ,
ಒಟ್ನಲ್ಲಿ ವೀಡಿಯೋ ಮಾಡಬೇಕು, ಮಾಡ್ತೀವಿ ಗೈಸ್, ಕ್ರೇಜಿಯಾಗಿ ಇರುತ್ತೆ.
ನೋಡೋಣ.
ಸೊ ಗೈಸ್,
ಒಟ್ನಲ್ಲಿ ಲಾಸ್ಟ್ ಟೈಮ್ ಅಂತೂ ಒಳ್ಳೆ ಎಂಟರ್ಟೈನ್ಮೆಂಟ್ ಚೆನ್ನಾಗಿತ್ತು.
ಒಳ್ಳೆ ಎಂಟರ್ಟೈನ್ಮೆಂಟ್ ಇತ್ತು,
ಈ ಸರಿ ನೋಡೋಣ, ಯಾಕಂದ್ರೆ ಇವಾಗ ನಾವೇ ಯಾರಾದ್ರೂ ನಮ್ಗೆ ಫೋನ್ ತಗೊಂಡೋಗಿ ಹಿಂಗ್ ವಿಡಿಯೋ ಮಾಡಕ್ ಹೋಗಿದ ತಕ್ಷಣ ಅವ್ರಿಗೆ ಗೊತ್ತಾಗ್ಬಿಡುತ್ತೆ.
ಗೊತ್ತಾಗ್ಬಿಡುತ್ತೆ.
ಅದರಿಂದ ನಮ್ಗೆ ಏನ್ ಮಾಡೋದಕ್ಕೂ ಆಗಲ್ಲ. ಇವ್ರೇನೋ ಒಂದ್ ಮಾಡ್ತಾರೆ, ಏನೋ ಒಂದ್ ಮಾಡ್ತಾರೆ, ಏನೋ ಒಂದ್ ತಗೊಂಡ್ ಬಂದಿದ್ದಾರೆ ಅಂತ ಎಲ್ಲಾರ್ಗೂ ಹೋಗ್ಬಿಡುತ್ತೆ ತಲೆಗೆ. ಅದರಿಂದ ಏನ್ ಮಾಡೋಕ್ಕೂ ಆಗಲ್ಲ.
ಸೊ ಆದಷ್ಟು ಕ್ಯಾಮ್ರಾ ಹೈಡ್ ಮಾಡ್ಕೊಂಡು ಮಾಡೋದಕ್ಕೆ ಟ್ರೈ ಮಾಡ್ತೀರಿ ಗೈಸ್. ಯಾಕಂದರೆ ಲಾಸ್ಟ್ ಟೈಮ್ ಊರಿಗೆ ಹೋದಾಗ, ಲಾಸ್ಟ್ ಟೈಮ್ ಊರ ಹಬ್ಬಕ್ಕೆ ಹೋದಾಗ ಇದೇ ಪ್ರ್ಯಾಂಕ್ ಮಾಡಿದ್ದು ಎಲ್ರಿಗೂ ಗೊತ್ತಾಗ್ಬಿಟ್ಟಿದೆ. ಅವರು ಲಾಸ್ಟ್ ಟೈಮೇ ಹೇಳಿದ್ರು, ಓ ನೆಕ್ಸ್ಟ್ ಟೈಮ್ ಬಂದಾಗ ನೀವೇನೋ ಮಾಡ್ತೀರಾ ನಮ್ಗೆ ಗೊತ್ತು, ಅದಕ್ಕೆ ಮೊಬೈಲ್ ಇಟ್ಕೊಂಡ್ರೆ ತಾನೇ ಅವ್ರಿಗೆ ಗೊತ್ತಾಗುತ್ತೆ. ಸೊ ಹಂಗೆ will manage.
First prank ನಮ್ಮ ಮನೆಯವ್ರಿಗೆ.
ಹೌದು ಗೈಸ್, ಫಸ್ಟ್ ಪ್ರ್ಯಾಂಕ್ ಬಂದು ನಮ್ಮ ಡ್ಯಾಡಿಗೆ. ಸೊ ಪ್ರಾಡಕ್ಟ್ ಏನು, ನಾನೊಂದು ಪ್ರಾಡಕ್ಟ್ ತರಿಸಿದ್ದೀನಿ, ಆ ಪ್ರಾಡಕ್ಟ್ ಏನು ಅಂತ ತೋರಿಸ್ತೀನಿ ಗೊತ್ತಾ? ಸೊ ಈ ಪ್ರಾಡಕ್ಟ್ ಮೊನ್ನೆ ಏನೋ ಬಂದು ಡೆಲಿವರಿ ಆಯಿತು. ಸೊ ಇದರಲ್ಲಿ ಏನಿದೆ ಗೊತ್ತಾ? ಟಡಾನ್ ಟಡಾನ್,
ಇದೊಂಥರ ನಮ್ಗೆ ಖುಷಿಯಾಗಿ ಇರೋಣ ಅಂದ್ಬಿಟ್ಟು ಅಷ್ಟೇ ಮಾಡ್ತಾ ಇದೀವಿ. ಎಲ್ಲರೂ ನಗ್ತಾರಲ್ವಾ, ಅದಕ್ಕೋಸ್ಕರ ಮಾಡ್ತಾ ಇರೋದು, ಬೇರೆ ಇನ್ನೇನಿಲ್ಲ.
ಅಷ್ಟೇ ಗೈಸ್.
ನಮಗೂ ಖುಷಿ ಆಗುತ್ತೆ, ನಿಮಗೂ ಖುಷಿ ಆಗುತ್ತೆ.
ಸೊ
Okay, hi friends, welcome back to my channel. Friends, ನಾವು ನಾಳೆ ಊರಿಗೆ ಹೋಗ್ತಾ ಇದ್ದೀವಿ. ನಾನು ಮತ್ತೆ ನಮ್ಮ ಪೂಜಾ ಹೋಗ್ತಾ ಇದ್ದೀವಿ ಟ್ರೈನಲ್ಲಿ. ನಮ್ಮ ಮನೆಯವರು ಸಂಡೇ ಬರ್ತಾರೆ, ನಮ್ಮ ಗೌತಮ್ ಮಧ್ಯಾಹ್ನ ಬರ್ತಾರೆ. ಫ್ರೆಂಡ್ಸ್, ಹಾಗೆ ನಮ್ಮ ಪೂಜಾ ಒಂದು ಪ್ರಾಡಕ್ಟ್ ಬುಕ್ ಮಾಡಿದ್ದಾರೆ. ಏನು ಗೊತ್ತಾ? ತಿನ್ನೋದು. ಆಫ್ ಮಾಡಿ, ಆಫ್ ಮಾಡಿ, ಕಾಫಿ ಬರುತ್ತೆ. ಒಂದು ಲೇಸ್ ಬುಕ್ ಮಾಡಿದ್ದಾರೆ. 200, 250ನೇ, 250 ಕೊಟ್ಟು ಒಂದು ಬುಕ್ ಮಾಡಿದ್ದಾರೆ. ಅದು ತಿಂದಿಲ್ಲ ಅಂದ್ರೆ ಏನಾಗುತ್ತೆ ಹೇಳಿ ತೋರಿಸ್ತೇನೆ.
10 ರೂಪಾಯಿ ಲೆಸ್ ತಿಂದಿದ್ರೆ ಆಗಿರೋದು.
ನಮ್ಮ ಪೂರ್ವಿಗೆ ಅಂದ್ಬಿಟ್ಟು ಬುಕ್ ಮಾಡಿದ್ದಾರೆ ನೋಡಿ. ಇಷ್ಟೇ ಒಂದು ಬಾಟಲ್ 50 ರುಪೀಸ್ ತಗೊಂಡಿದ್ರೆ ಆಗ್ತಾ ಬಂದು 250 ರುಪೀಸ್ ನೋಡಿ.
ಅದು ಬದಲು ಬಿಂಗೋ ಚಿಪ್ಸ್ ಒಂದು ಹಾಕ್ಬಿಟ್ಟಿದ್ರೆ ಪೀಸ್ ಆಗೋದು.
ನಾವೇ ತಿಂದ್ಬಿಡ್ತೀವಿ ನೋಡಿ. ಎಲ್ಲ ಪ್ರೈಸ್ ತೋರಿಸ್ತೀವಿ. ಇದು ಯಾವ ಚಿಪ್ಸ್ ಅಪ್ಪ ಅದೇ 250? ಓ ಮೈ ಗಾಡ್, ಎಲ್ಲ ಇದೆ ಪ್ರೈಸು ನೋಡಿ ಫ್ರೆಂಡ್ಸ್. ಇಲ್ಲಿ 250 ರುಪೀಸ್ ಇದೆ. ಈ ಲೇಸ್ ತಿಂದಿಲ್ಲ ಅಂದ್ರೆ ಏನು ಅಲ್ವಾ? ನೋಡಿ ನಮ್ಮ ಮನೆಯವರು
ಪಪ್ಪ ನಿಂಗೆ ಬೇಕಾ?
ಹ್ಞೂ, ಅದು ಕೊಡ್ಸೋದೇನಕ್ಕೆ, ಹೇಳ್ಕೊಳ್ಳೋದೇನಕ್ಕೆ ವೀಡಿಯೋಲೆಲ್ಲ ನೀವು?
ಇಷ್ಟು ರೂಪಾಯಿ ಬೇಕಾ? 50 ರೂಪಾಯಿ ತಗೊಂಡಿದ್ರೆ ಆಗ್ತಾ ಇತ್ತು.
50 ರೂಪಾಯಿ.
ತೆಗಿಯೋಕೆ ಆಗ್ತಾ ಇಲ್ಲ.
ನಮ್ಮಮ್ಮಗೆ ಸ್ಟ್ರೆಂತೇ ಇಲ್ಲ.
ನೀನು ತೆಗಿಯೋ ಮತ್ತೆ.
ಕೊಡು.
ಸಮಾಧಾನ ಯಾಕೆ?
ತೆಗಿತೀಯಾ?
ಹ್ಞೂ.
ನಮ್ಮ ಗೌತಮ್ ತೆಗಿತಾನಂತ ನೋಡೋಣ. ಏನು ಈ ಥರ ಹಾಕಿರ್ತಾರೆ, ತೆಗಿಯೋಕ್ಕೆ ಆಗ್ತಾ ಇಲ್ಲ.
ಅದು ಕಾಸ್ಟ್ಲಿ ಇದಲ್ಲಮ್ಮ, ಅಷ್ಟು ಟೈಟ್ ಇಲ್ಲ ಅಂದ್ರೆ.
ಒಂದೆರಡು ಪೀಸು ಇವಾಗ. ಓಂ ನಮ ಶಿವಾಯ. ಒಂದು ಬಾಟ್ಲಲ್ಲಿ.
ನನಗೂ ಅದು ಎತ್ತಪ್ಪ, ನಾನು ಟೇಸ್ಟ್ ಮಾಡ್ತೀನಿ.
ಟೇಸ್ಟ್ ನೋಡಿಲ್ಲ ನೀನು?
ಓಪನೇ ಮಾಡಿಲ್ಲ ಇನ್ನ.
ಸುಮ್ಮನೆ ಇದ್ರೆ ಸಾಕು, ಎಲ್ಲ ಖಾಲಿ ಮಾಡಿದ್ದೀರಾ.
ಬರ್ಬೇಕು ತಂದ್ಬಿಟ್ಟು ಏನು ಟೇಸ್ಟ್?
ನಾನು ತೆಗಿ, ನಂಗೆ ತೆಗಿಯೋಕ್ಕೆ ಆಗ್ತಾ ಇಲ್ಲ.
ತೆಗಿಯೋಕ್ಕೆ ಆಗ್ತಾಯಿಲ್ಲ.
ಚಾಕ ಯೂಸ್ ಮಾಡಲಾ?
ಚಾಕ ಏನಕ್ಕೆ? ಚಾಕ ಏನಕ್ಕೆ?
ಚಾಕ ತೆಗಿಯೋಕಷ್ಟೇ, ತೆಗಿಯೋಕೆ ಆಗ್ತಿಲ್ಲ. ಭಯ ಬಿದ್ದ ಇಲ್ಲ, ಕರೆಕ್ಟಾಗಿ ಹೇಳ್ಕೊ.
ಭಯ ಬಿತ್ತು.
ಗೈಸ್, ನಾನು ನಮ್ಮಮ್ಮಗೋಸ್ಕರ ಚಿಪ್ಸ್ ತಂದು ಕೊಟ್ಟೆ. ಅದೆಷ್ಟು ಕಾಸ್ಟ್ ಗೊತ್ತಮ್ಮ?
250 రూపాయలు ఇచ్చి తెచ్చింది. కూకలేప్ప అసలే.
ಅಲ್ಲಿ ಏನಾದ್ರೂ ಬೇರೆ ಆಯ್ತಾ? ಚಿಪ್ಸೇ ತಾನೇ?
మనమరాలు 250 రూపాయలు చిప్స్ తెచ్చింది చూడు. ఇది ఓపెన్ చేయి. ಮುಖ ಮುಖ ಕ್ಯಾಚ್.
ಏನ್ ಚಿನ್ನಿ, ಏನ್ ಅನ್ಸ್ತು?
ಚಿಪ್ಸ್ ತಿನ್ನಮ್ಮ.
ಜೈ ಹೆಂಗ್ ಚಿನ್ನಿ? ಹೇಳ್ತೀನಿ ಪೂರ್ವಿ ಎಲ್ಲ ಚಿನ್ನಿ ಹೆಂಗ್ ಮಾಡೋದು?
ಏ, ಅಪ್ಪ, ಇವಾಗ ಸ್ಟೋನ್ ಪೇಪರ್ ಸೀಸರ್ ಹಾಕ್ತೀವಿ. ಹಿಂಗ್ ಇಟ್ಕೊಮ್ಮ. ಯಾರು ಗೆಲ್ತಾರೋ ಅವ್ರಿಗೆ ಚಿಪ್ಸ್ ಬಾಕ್ಸು. ಬಾಯ್ ಚಿನ್ನಿ, ಒಂದು
ಇವಾಗ ನಮ್ಮ ಪೂರ್ವಿಗೆ ಒಂದು ಫ್ರೈಸ್ ಕೊಡ್ತಾ ಇದ್ದಾರೆ. ಫ್ರೈಸ್ ಆ ಗಿಫ್ಟ್.
ಗೈಸ್, ಇವಾಗ ಒಂದು ಚಾಲೆಂಜ್ ಗೈಸ್. ಇವಾಗ ನಾವು ಸ್ಟೋನ್ ಪೇಪರ್ ಸೀಸರ್ ಆಡ್ತಾ ಇದೀವಿ. ಯಾರು ಗೆಲ್ತಾರೋ ಅವರು ಆ ಬಾಕ್ಸ್ನ ಓಪನ್ ಮಾಡ್ತಾರೆ. ಆಮೇಲೆ ಅದು ಅವ್ರಿಗೆ ಇಷ್ಟ ಬಂದವರು ಕೊಡ್ತಾರೆ ಚಿಪ್ಸ್ ತಿನ್ನಕ್ಕೆ. ಓಕೆನಾ?
ಓಕೆ.
ಬೇಬಿ, ಬನ್ನಿ ಬನ್ನಿ ಬನ್ನಿ. ಸ್ಟೋನ್ ಪೇಪರ್ ಸೀಸರ್ ಹಿಂಗ್ ಮಾಡ್ಬೇಕವ. ಇದು ಸ್ಟೋನು, ಇದು ಪೇಪರು, ಇದು scissor. Stone, paper, scissor.
Stone, paper, Scissor.
ಓಕೆನಾ? Okay, ready? Stone paper scissor. ಹಂಗೆ ಓಕೆನಾ?
ಹ್ಞೂ, ಸರಿ ಸರಿ.
ಓಕೆನಾ?
ನಾವು ಏನು ಮಾಡ್ಬೇಕು ಇವಾಗ? ಹಿಂಗೆ ಮಾಡ್ಬೇಕಾ?
ಹಿಂಗ್ ಮಾಡು, ಹಿಂಗೆ.
ಹಿಂಗೆ ಮಾಡ್ಬೇಕಾ?
ಸ್ಟೋನ್ ಪೇಪರ್ ಸ್ಟೋನ್ ಮನ ನಾವು ಹುಟ್ಟು ಮಾಡಿ ನೀವಿಬ್ರು ಇವಾಗ.
ನಿಮ್ಮ ಅಜ್ಜಿ.
ಅಜ್ಜಿಗೆ ಬಂದಿಲ್ಲ.
One eternity later.
Out Purvi, out. ಅಜ್ಜಿ ವಿನ್ನು.
ಆಯ್ತು, ಆಮೇಲೆ?
ಅಜ್ಜಿಗೆ ಗಿಫ್ಟ್ ಬಾಕ್ಸ್. ಇವಾಗ ಟ್ವಿಸ್ಟ್ ಏನ್ ಗೊತ್ತಾ ಚಿನಿ? ಅಜ್ಜಿ ಓಪನ್ ಮಾಡುತ್ತೆ ಅಂದ್ರೆ ಅದ್ರಲ್ಲಿರೋ ಚಿಪ್ಸ್ ಯಾರಿಗಾದ್ರೂ ಕೊಡ್ಬೋದು, ಅವ್ರ ಇಷ್ಟ.
ಆಯ್ತಾ? ನಾನು ಓಪನ್ ಮಾಡಲ್ಲ, ಯಾರಿಗೂ ಕೊಡಲ್ಲ, ನಾನು ಒಬ್ಬಳೇ ತಿಂದಾಕ್ತೀನಿ. ಆಯ್ತಾ?
<laughs>
ಅಮ್ಮ, ಒಳ್ಳೆ ಕೆಲಸ ಮಾಡಿದ್ರಿ ನೀವು.
ಸಕ್ಕ.
ಎದೆ.
ಯಾರಿಗೂ ಹೇಳ್ಬಾರ್ದು.
ಚಿಪ್ಸ್
ಸಕ್ಸಸ್ಫುಲ್ ಗೈಸ್, ಕಣ್ಣಲ್ಲಿ ನೀರು ಬರ್ತಿದೆ ನೋಡಿ. ನಕ್ಕು ನಕ್ಕು. ನಿನ್ ಕಡೆ ಹಂಗೆ ತೋರ್ಸ್ಕಮ್ಮ.
ಅಜ್ಜಿ ಹೋಯ್ತೆ, ನಾನೇ ಮಾಡ್ಕೊಂಡಿರ್ಲಿಲ್ಲ. ಫ್ರೆಂಡ್ಸ್, ಯಾರೋ ನಮ್ಮ ಚಿನ್ನಿ, ಯಾರೋ ಚಿನ್ನಿ, ಯಾರನ್ನ ಕರ್ಕೊಂಬರ್ತಾ ಇದ್ದಾಳೆ. ನನ್ನ ಫ್ರೆಂಡ್ನ ಕರ್ಕೊಂಬರ್ತೀನಿ, ಅವನು ಕೊಡು ಅಂತ ಇದ್ದಾಳೆ ಚಿಪ್ಸ್ನ. ಹ್ಞೂ, ಕರ್ಕೊಂಬಮ್ಮ. ಚಿನ್ನಿ ಅವ್ರ ಫ್ರೆಂಡ್ಸ್ನೆಲ್ಲ ಕರೀತಾವ್ರೆ. ಯಾರೋ ಬಾರೋ, ಯಾಕೋ?
ಏ ಬನ್ನಿ, ಪರವಾಗಿಲ್ಲ, ಬಾ ಬಾ.
ಹ್ಞೂ, ಕೊಡು.
ಕರ್ಕೊ ಬಾ ಚಿನ್ನಿ.
ಕೊಡ ಅವ್ರಿಗೆ.
ಅಯ್ಯೋ ಬಾ, ಪರವಾಗಿಲ್ಲ.
ಬಾರ, ಇಲ್ಲಿಗೆ ಬಾರ, ಹೋಗ್ಲಿ. ಹ್ಞೂ, ವ್ಯಾಪಾರದ ಅನ್ಕೊಳ್ಳಿ, ವ್ಯಾಪಾರ ಕೊಡ. ಹ್ಞೂ, ಓಪನ್ ಕರೋ ಅನು.
ಓಪನ್ ಮಾಡಲ್ಲ, ಇಲ್ಲಿ ಬಾ, ಇದೈತೆ ಇಲ್ಲಿಂದ.
ಅವ್ರಿಗೆ ಬರಲ್ಲ, ಹೇಳ್ತೀನಿ.
ದೊಡ್ಡವ್ರು ಕೊಡು. ಚಿಪ್ಸ್ ಐತೆ, ಓಪನ್ ಮಾಡ್ಕೊಡ.
ದಿಗ್ಲು ಪಡ್ತವರ. ಏಯ್, ಮಾಡಿದೆ. ನಮ್ಮ ಚಿನ್ನಿ ನೋಡಿ, ಅವ್ರ ಫ್ರೆಂಡ್ಸ್ಗೆ ಫ್ರ್ಯಾಂಕ್ ಮಾಡಿದ್ಲು. ಖುಷಿ ಖುಷಿ ಖುಷಿ. ಹೆಂಗೆ ಚಿನ್ನಿ, ಹಂಗೆ.
ಅಯ್ಯೋ,
చిప్స్ అంట, చిప్స్. నేను ఉక్కితా కాబట్టి ఇంకొకితా అప్పుడు ఉండలేదా? చిప్స్ అంటే దానికి దీంట్లో ఉంది అబ్బా అనాల.
దీంట్లో ఏం కథ సుడి.
లేదు లేదు లేదు, ఉంది దానికి.
ಅಲ್ಲಡಮ್ಮ ನಿಮ್ಮ ಅಜ್ಜಿ ಹೋಗು ಹಂಗೆ.
ಆಯ್ತು, ಅಲ್ಲಿಕ್ಕು ನಾನು ಭಯ ಬೀಳಲ್ಲ.
ದೇವ್ರೆ.
ಅದ್ರಲ್ಲಿ ಹಾವು ಐತೆ ಅಂತ ಅದು ಹೆಂಗೆ ಹೇಳ್ಬಿಟ್ಟೆ?
ನಾನೇ ಹೇಳ್ತಾ ಇದ್ದೀನಿ.
ಹಾವೇ ಇಲ್ಲ ಅದ್ರಲ್ಲಿ.
ಚಿಪ್ಸ್ ಕೊಡು ಅಂದಾಗೆ ನಂಗೆ ಅರ್ಥ ಆಯ್ತು, ಓ, ಏನಾಯ್ತು ಅಂತ.
ಹಾವೈತಂತೆ ಹಾವು.
ಯಾವಾಗೂ ಹಾವು ತರ್ತಾರ ನಿಂಕ? ಹಾವೆಲ್ಲಿ ಸಿಗುತ್ತೆ?
ಇಲ್ಲ.
ಸುಮ್ಮನೆ.
ಯಾವುದೂ ಇಲ್ಲ.
ಸರಿ, ಯಾವ ಅನ್ಕೊಂಡು ಇವಾಗ ಓಪನ್ ಮಾಡೋಗಿ.
ಅದೇ ಇನ್ನೂ ಬೇರೆ ಏನಾದ್ರು ಇರ್ಬೋದು. ಹೌದಾ?
ಆರಾಮಾಯ್ತಾ?
క్యామెరా ఇది.
చూస్తాం పామెత్తి తీయత్తా. అట్లు కాదు, రెండు చేతులను తీయాల. అట్లు కాదు, రెండు చేతులను తీయాల. ಗೊತ್ತಾಗ್ಬಿಟ್ಟೈತೆ, ಯಾವೈತೆ ಅಂದ್ಬಿಟ್ಟು.
ఎగిరితే ఇంక దిగలు
ಇಲ್ಲಿ ನೋಡು, ಚಿಪ್ಸು ಬೇಕಾ? ಬೇಕಾ? ಹಾವು ಕೊಡಲ್ಲಮ್ಮ.
ಗೈಸ್, ಈಗ ನಾವು ನಮ್ಮ ಅಜ್ಜಿ ಮನೆಗೆ ಬಂದಿದ್ದೀವಿ.
ಬತ್ವಾ ಯಾಕಮ್ಮ?
ಇವರೇ ನಮ್ಮ ಅಜ್ಜಿ. ಅಜ್ಜಿ, ಹಾಯ್ ಅನ್ನೋ, ಹಿಂಗನ್ನೋ.
చిప్స్ షుగర్ మంచిదంట.
ನೋಡಿ.
ಯಾವ తీసకాಯ್ತಲ್ಲ తీయವ.
ఎట్లా దిగి తీసేది?
అట్లే.
బోర్డు నాకే.
ಮನ್ವಿತಾ, ಏನಮ್ಮ ನೋಡ್ದ? ಏನು?
చిప్స్, చిప్స్, షుగర్ಗೆ ಚಿಪ್ಸು.
ಸಖತ್. ಶುಗರ್. ಹಾಯ್ ಅತ್ತೆ. ಎಸ್ ಗೈಸ್, ನಾವು ನಮ್ಮ ಮನ್ವಿತಾ ಅವ್ರ ಮನೆಗೆ ಬಂದಿದ್ದೀವಿ ಇವಾಗ. ಮನ್ವಿತಾ.
ಅಲ್ಲೇ ಇದ್ದ, ಇವಾಗ ಬರ್ತಿದ್ದೆ ಮನೆಗೆ.
ಅಮ್ಮ ನಮ್ಮನ್ನೆಲ್ಲ ಬರಬೇಡ ಅಂತ ಹೇಳಿದಾಳಮ್ಮ ನಿಮ್ಮ ಮನೆಗೆ.
ಹೌದಾ? ಬರ್ಬೇಡ ಅಂತ.
ನಾವು ಹೋಗ್ತೀವಿ ಮತ್ತೆ. ನಾವು ಹೋಗ್ತೀವಿ.
ಹೆಂಗ್ ಬಿಚ್ಚೋದಿದ್ದ?
ಅದು ತೆಗಿಬೇಕು.
ಯಾಕೋ ಮಿಸ್ ಹೊಡಿತಾ.
ಅವ್ಳು ನಗ್ತಾಳೆ ನೋಡು. ಇವಾಗ ಇನ್ನೊಬ್ರಿಗೆ ಪ್ರ್ಯಾಂಕ್ ಮಾಡ್ತಾ ಇದೀವಿ. ನಮ್ಮ ಪೂರ್ವಿ ಪ್ರ್ಯಾಂಕ್ ಮಾಡ್ತಾ ಇರೋದು.
ಸೈಲೆಂಟ್ ಆಗಿರ್ಬೇಕು.
ಅಜ್ಜಿ ನಂಗೆ ಬಿಚ್ಕೊಳಕ್ಕೆ.
ಆಚೆ ಹೋಗಿ ನೀನು.
ಬಿಚ್ಕೊಳಕ್ಕೆ.
ಇರು, ಇರು. ಅಕ್ಕ ಬರ್ತೈತೆ ನೋಡ್ಕೊ.
ಅದೇ ಅದು ಬಿಟ್ಕೊಳದೆ ಅದೇ.
ನೋಡ್ ಪದ್ಮಕ್ಕ, ಪರ್ಕೆ ಕಟ್ಟಿಗಳು ಎತ್ಕೊಂಡು ಏನು ಮಾಡೋರು ಅವರು?
ನಮ್ಮ ನೀಟಾಗಿ ಮಾಡೋಗಿ.
ಎಂದ ಈ ಕಡೆ ಬರ, ಬಾರೋ ಈ ಕಡೆ. ಇಂದ.
ತಿನ್ಬೇಕು ಬೇಗ.
ತಿನ್ರ.
ಯಾವ ಇವು ಇವೆಲ್ಲ?
ಕೊಂಡ್ರ ಗೊಜ್ಜಿಸ್ಕೊಂಡು ತಿಂತೀನಿ ಅಂದ್ವಿ ಅನ್ನ ತಿನ್ರ.
ಕೊಡಲಿ.